ಹೊಸಬರೇ ಸೇರಿ ಮಾಡಿರುವ ಸಿನಿಮಾ eltumutta. ಶೂಟಿಂಗ್ ಮುಗಿಸಿ ರಿಲೀಸ್ಗೆ ರೆಡಿಯಾಗಿರುವ eltumutta ಸಿನಿಮಾ. ಎಲ್ಟು ಮುತ್ತಾದಲ್ಲಿ ನವಿಲು ಸರ್ಪ ಸಂಘರ್ಷದ ಎಳೆ. ಒಂದು ವರ್ಷದ ಹಿಂದೆನೆ eltumutta ಅನ್ನೋ ಚಿತ್ರದ ಶೀರ್ಷಿಕೆ ಕೂಡ ಅನಾವರಣದ ಜೊತೆಗೆ ನಿರ್ಮಾಣ ಸಂಸ್ಥೆಯ ಉದ್ಘಾಟನೆ ಕೂಡ ನಡೆದಿತ್ತು. ಹೊಂಬಾಳೆ ಸಂಸ್ಥೆಯ ಸಂಸ್ಥಾಪಕರಾದಂತಹ ವಿಜಯ್ ಕಿರಗಂದೂರ್ ಮತ್ತೆ ಅವರ ಪತ್ನಿ ಶೈಲಜಾ ವಿಜಯ್ ಕಿರಗಂದೂರ್, ಗಾಯಕಿ ಸಂಗೀತ ಕಟ್ಟಿ, ಎಎಂಆರ್ ರಮೇಶ್ ಸಮಾರಂಭಕ್ಕೆ ಬಂದು ಹೊಸಬರ ಕನಸಿಗೆ ಬೆಂಬಲವಾಗಿ ನಿಂತಿದ್ರು. ಈಗ ಒಂದು ವರ್ಷದ ನಂತರ ಚಿತ್ರದ ಚಿತ್ರೀಕರಣ ಮುಗಿದು ಬಿಡುಗಡೆ ಆಗೋದಕ್ಕೆ ಸಜ್ಜಾಗಿದೆ. ಇದನ್ನ ಹೇಳ್ಬೇಕು ಅಂತ ಚಿತ್ರತಂಡದವರು ಮಾಧ್ಯಮದವರ ಮುಂದೆ ಬಂದಿದ್ದಾರೆ. ಮೊದಲು ಮಾತನಾಡಿದಂತಹ ನಿರ್ಮಾಪಕ ಸತ್ಯ ಶ್ರೀನಿವಾಸನ್ ಅವರು, ಒಳ್ಳೆಯ ಸಿನಿಮಾ ಮಾಡಬೇಕು ಮತ್ತೆ ಪ್ರತಿಭಾನ್ವಿತರನ್ನ ಪ್ರೋತ್ಸಾಹ ಮಾಡಬೇಕು ಎಂಬ ಎರಡು ಕಾರಣಗಳಿಗೆ ಈ ಸಂಸ್ಥೆಯನ್ನ ಪ್ರಾರಂಭ ಮಾಡಿದ್ವಿ. ಮೊದಲ ಹಂತವಾಗಿ eltumutta ಚಿತ್ರವನ್ನ ಮಾಡಿದ್ದೇವೆ. ಸುಮಾರು ಐವತ್ತು ದಿನಗಳ ಕಾಲ ಕೊಡಗು ಹಾಗೂ ಬೆಂಗಳೂರಿನಲ್ಲಿ ಚಿತ್ರೀಕರಣವನ್ನ ಕೂಡ ಮಾಡಿದ್ದೇವೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಿರ್ದೇಶಕರಾದಂತಹ ರಾ ಸೂರ್ಯ ಮಾತನಾಡಿ, eltumutta ಅನ್ನೋದು ಎರಡು ಪಾತ್ರಗಳ ಸುತ್ತ ನಡೆಯುವಂತಹ ಕತೆ. ಟೆಕ್ನಿಷಿಯನ್ ಆಗ್ಬೇಕು ಅಂತ ಬಂದವರು ಈ ಚಿತ್ರದಲ್ಲಿ ನಟನೆಯನ್ನ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ನಾಯಕ ಶೌರ್ಯ ಪ್ರತಾಪ್ ಮಾತನಾಡಿ, ನಮ್ಮದು ಒಂದು ಹೊಸ ತಂಡ, ಜನ ದುಡ್ಡು ಕೊಟ್ಟು ನಮ್ಮ ಚಿತ್ರವನ್ನ ಯಾಕೆ ನೋಡ್ಬೇಕು ಅಂತ ನಾವೇ ಪ್ರಶ್ನೆಗಳನ್ನ ಹಾಕೊಂಡಿದ್ದೇವೆ. ನಮ್ಮನ್ನ ನೋಡಿ ಜನ ಚಿತ್ರಮಂದಿರಕ್ಕೆ ಬರೋದು ಬೇಡ, ಚಿತ್ರದ ಕಂಟೆಂಟ್ ನೋಡಿ ಬರ್ಲಿ ಅಂತ ಹೇಳಿದ್ದಾರೆ. ಶೌರ್ಯ ಪ್ರತಾಪ್ಗೆ ನಾಯಕಿಯಾಗಿ ಪ್ರಿಯಾಂಕಾ ಮಳಲಿ ಕೂಡ ನಟನೆ ಮಾಡಿದ್ದು, ಮಿಕ್ಕಂತೆ ಕಾಕ್ರೋಚ್ ಸುಧಿ, ಯಮುನಾ ಶ್ರೀನಿಧಿ, ನವೀನ್ ಪಡೀಲ್ ಮುಂತಾದವರು ಇದರಲ್ಲಿ ನಟನೆ ಮಾಡಿದ್ದಾರೆ. ಚಿತ್ರಕ್ಕೆ ಪ್ರಸನ್ನ ಕೇಶವ ಸಂಗೀತವನ್ನ ಕೊಟ್ಟಿದ್ರೆ ಮೇಕಪ್ಪ ಭಾಸ್ಕರ್ ಛಾಯಾಗ್ರಹಣ ಇದೆ. ಇನ್ನು ಈ ಚಿತ್ರವನ್ನ ಹೈಫೈ ಸ್ಟುಡಿಯೋಸ್ ಮೂಲಕ ನಿರ್ದೇಶಕ ರಾ ಸೂರ್ಯ, ಶೌರ್ಯ ಪ್ರತಾಪ್, ಪ್ರಸನ್ನ ಕೇಶವ, ರುಹಾನ್ ಆರ್ಯ ಹಾಗೂ ಬಸವರಾಜೇಶ್ವರಿ ಭೂಮರೆಡ್ಡಿ ಕೂಡ ನಿರ್ಮಾಣ ಮಾಡ್ತಿದ್ದಾರೆ. ಟೈಟಲ್ನಿಂದಲೇ ಗಮನ ಸೆಳೆದಿರುವಂತಹ ಈ ಸಿನಿಮಾ eltumutta ಈ ಚಿತ್ರದ ಚಿತ್ರೀಕರಣ ಮುಕ್ತಾಯ ಆಗಿದೆ. ಶೀಘ್ರದಲ್ಲಿಯೇ ಸಿನಿಮಾ ಕೂಡ ರಿಲೀಸ್ ಆಗತ್ತೆ. eltumutta ಸಿನಿಮಾದಲ್ಲಿ ಶೌರ್ಯ ಪ್ರತಾಪ್ ಅವರು ನಾಯಕರಾಗಿ ಅಭಿನಯ ಮಾಡಿದ್ದಾರೆ. ಒಂದೊಳ್ಳೆ ತಂಡ ಸೇರಿ eltumutta ಅನ್ನೋ ಚಿತ್ರವನ್ನ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ನೈಜ ಘಟನೆ ಆಧಾರಿತ eltumutta ಸಿನಿಮಾದಲ್ಲಿ ಪ್ರಿಯಾಂಕಾ ಮಳಲಿ ಕೂಡ ನಾಯಕಿಯಾಗಿದ್ದಾರೆ. ಇನ್ನು ಈ ಚಿತ್ರದಲ್ಲಿ ಎಲ್ಟು ಮತ್ತೆ ಮುತ್ತ ಅನ್ನೋ ಎರಡು ಪಾತ್ರಗಳ ಹೆಸರಾಗಿವೆ. ಚಿತ್ರದಲ್ಲಿ ಶೌರ್ಯ ಪ್ರತಾಪ್ ನಾಯಕನಾಗಿ ಬಣ್ಣ ಹಚ್ಚೋದ್ರ ಜೊತೆಗೆ ಸಹ ನಿರ್ದೇಶಕರಾಗಿ ಹಾಗೆ ಸಹ ಬರಹಗಾರರಾಗಿ ಕೂಡ ಸೂರ್ಯ ಅವರಿಗೆ ಜೊತೆಯಾಗಿ ನಿಂತಿದ್ದಾರೆ. ಪ್ರಸನ್ನ ಕೇಶವ ಸಂಗೀತ, ಮೇಯಪ್ಪ ಭಾಸ್ಕರ್ ಛಾಯಾಗ್ರಹಣ, ಕೆ ಏಸು ಸಂಕಲನ, ಜ್ಞಾತಿ ರಾಹುಲ್ ನೃತ್ಯ ಸಂಯೋಜನೆ ಕೂಡ ಈ ಚಿತ್ರಕ್ಕೆ ಇದೆ. ಅಜಿತ್ ಕೇಶವ, ರಾಜ್ ಸೂರ್ಯ ಹಾಗೂ ಶೌರ್ಯ ಪ್ರತಾಪ್ ಹಾಡುಗಳಿಗೆ ಸಾಹಿತ್ಯವನ್ನ ಕೂಡ ಒದಗಿಸಿದ್ದಾರೆ. ಪೋಸ್ಟರ್ ಮೂಲಕ ಗಮನವನ್ನ ಸೆಳೆದಿದ್ದಂತಹ ಚಿತ್ರತಂಡ ರಿಲೀಸ್ಗೆ ಕೂಡ ಸಿದ್ಧವಾಗಿದೆ. ಬೆಂಗಳೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ಎಲ್ಟಾ ಮುತ್ತ ಚಿತ್ರತಂಡ ಸುದ್ದಿಗೋಷ್ಠಿಯನ್ನ ಹಮ್ಮಿಕೊಂಡಿತ್ತು. ಶೂಟಿಂಗ್ ಮುಗಿಸಿ ರಿಲೀಸ್ಗೆ ರೆಡಿಯಾಗಿರುವಂತಹ ಚಿತ್ರದ ಬಗ್ಗೆ ನಿರ್ದೇಶಕರು, ನಿರ್ಮಾಪಕ ಹಾಗೂ ಇಡೀ ತಂಡ ಮಾಹಿತಿಯನ್ನ ಹಂಚಿಕೊಂಡಿದೆ.